ಇದು ನನ್ನ ಜೀವನ ಬದಲಾಯಿಸಿದಂಥ ಒಂದು ವಿಚಾರ. ಆ ಕಷ್ಟಗಳನ್ನು ಕೊಡೋವಂಥ ಕಳ್ಳ ಯಾರು, ಎಲ್ಲಿದ್ದಾನೆ ಅನ್ನೋ ಉತ್ತರನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಅರ್ಥ ಹೊರಗಡೆ ಬೆಳಕಿಲ್ಲ, ನಮ್ಮ ಒಳಗಡೆ ಆ ಬೆಳಕು ಉತ್ಪಾದನೆ ಆಗುತ್ತೆ. ಇದರ ಆಧಾರ ಸಮೇತ ನಿಮಗೆ ಹೇಳ್ತಾ ಇರೋದು. ನಮ್ಮ ದೇಹದಲ್ಲಿ ಏನಾಗ್ತಾ ಇದೆ, ಹಾಗೆ ನಮ್ಮ ದೇಹದಿಂದ ಹೊರಗಡೆ ಏನಾಗ್ತಿದೆ ಅನ್ನೋದು. ನಮಸ್ಕಾರ. ಇವತ್ತು ಒಂದು ಮುಖ್ಯವಾದ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಎಲ್ರಿಗೂ ಇರುವಂಥ ಪ್ರಶ್ನೆ, ಬಡವರು ಬಡವರಾಗೇ ಯಾಕಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೇ ಇದ್ದಾರೆ, ನಮ್ಮೆಲ್ಲ ಕಷ್ಟಗಳಿಗೆ ಕಾರಣ ಯಾರು, ಆ ಕಷ್ಟಗಳನ್ನು ಕೊಡೋವಂಥ ಕಳ್ಳ ಯಾರು, ಎಲ್ಲಿದ್ದಾನೆ ಅನ್ನೋ ಉತ್ತರನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನನ್ನ ಜೀವನ ಬದಲಾಯಿಸಿದಂಥ ಒಂದು ವಿಚಾರ. ಹಾಗಾಗಿ ನನಗೆ ನಂಬಿಕೆ ಇದೆ ಈ ವಿಚಾರ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತ. ನನ್ನ ವಿಡಿಯೋಗಳಲ್ಲಿ ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಜಗತ್ತು ಮಾಯೆ ಅಂದರೆ ಒಂದು ವಿಡಿಯೋ ಥರ, ನಾವು ಅದನ್ನು ಕ್ರಿಯೇಟ್ ಮಾಡ್ತಾ ಇರ್ತೀವಿ ಅಂತ. ಅದಕ್ಕೆ ಪುರಾವೆ ಕೇಳ್ಬೋದು ನೀವು, ಅದು ಹೇಗೆ ಅಂತ. ಸೊ ಒಂದು ಪುರಾವೆನ ಕೊಟ್ಟಿದ್ದೀನಿ ಆಗಾಗಲೇ, quantum physics ಮುಖಾಂತರ ಡಬಲ್ ಸ್ಪ್ಲಿಟ್ ಎಕ್ಸ್ಪೆರಿಮೆಂಟ್ ಮಾಡಿದ್ದು. ಆ ವಿಡಿಯೋನ ಮೊನ್ನೆ ಬಿಟ್ಟಿದ್ದೀನಿ, ಮತ್ತು ಈ ಲಿಂಕಲ್ಲಿ ಹಾಕಿರ್ತೀನಿ ನೋಡಿ. ಈ ನಂಬಿಕೆಯನ್ನು ಬಲಗೊಳಿಸೋಕ್ಕೆ ಇನ್ನೊಂದು ವಿಚಾರನ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಸೊ ಆ ವಿಚಾರದ ಮುಖಾಂತರ ನಮಗೆ ಉತ್ತರ ಸಿಗುತ್ತೆ, ನಮ್ಮೆಲ್ಲ ಕಷ್ಟಗಳಿಗೆ ಕಾರಣ ಯಾರು, ಬಡತನ ಯಾಕೆ ಹಾಗೇ ಉಳಿಯುತ್ತೆ, ಶ್ರೀಮಂತರಾಗ್ತಾ ಇರೋರು ಶ್ರೀಮಂತರಾಗ್ತಾನೆ ಇರ್ತಾರೆ, ಇಂತೆಲ್ಲ ವಿಚಾರಗಳಿಗೆ ನಿಮಗೆ ಕ್ಲಾರಿಟಿ ಸಿಗುತ್ತೆ. ನೋಡೋಣ ಹಾಗಾದರೆ. ನೋಡಿ, ಈ ಬೋರ್ಡ್ನ ನಿಮಗೋಸ್ಕರ ಎತ್ಕೊಂಬರ್ತೀನಿ, ಎಲ್ಲರೂ ನೋಡ್ತಿರ್ತಾರೆ, ಎಲ್ಲೋ ಪಾಠ ಮಾಡೋಕ್ಕೆ ಹೋಗ್ತಾ ಇರ್ಬೋದು ಇವನು ಅಂಥೇಳಿ. ಆದರೆ ನನ್ನಲ್ಲಿರೋ ಅಂಥ ವಿಚಾರನ ನಿಮಗೆ ತಿಳಿಸೋದ್ರಿಂದ ನನಗೆ ಖುಷಿ. ಅಷ್ಟೇ ಅಲ್ಲ, ಪ್ರಪಂಚದಲ್ಲಿರೋ ಎಲ್ಲರೂ ಕೂಡ ಸುಖವಾಗಿ ಬದುಕಬೇಕು, ಶಾಂತಿಯಿಂದ ಬದುಕಬೇಕು ಅಂತಂದರೆ ಜ್ಞಾನ ಮುಖ್ಯ. ಸೊ ಈ ಥರದ ಜ್ಞಾನವನ್ನು ಹಂಚಬೇಕು, ಈ ಥರದ ಜ್ಞಾನ ಜಾಸ್ತಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಚಾನಲ್ ಮಾಡಿರೋದು. ಈಗ ನೋಡೋಣ, ನಾನು ನಿಮಗೊಂದು ಹೇಳಿದ್ದೆ, ನಮ್ಮೆಲ್ಲ ಕಷ್ಟಗಳಿಗೆ ಒಬ್ಬ ಕಳ್ಳ ಕಾರಣ ಇದ್ದಾನೆ, ಅವನು ಎಲ್ಲಿದ್ದಾನೆ, ಹಾಗೆ ನಮ್ಮೆಲ್ಲ ಕಷ್ಟಗಳಿಗೆ ಅವನೇ ಕಾರಣ. ಜೊತೆಗೆ ಬಡತನ ಯಾಕೆ ಕಂಟಿನ್ಯೂ ಆಗ್ತಾ ಇರುತ್ತೆ, ನಮಗೆ ಬೇಕಾಗಿದ್ದು ಯಾಕೆ ಸಿಗ್ತಾ ಇರೋದಿಲ್ಲ, ಶ್ರೀಮಂತರು ಅಥವಾ ಸುಖ ಪಡೋರು ಯಾಕೆ ಅವ್ರು ಚೆನ್ನಾಗಿರ್ತಾರೆ. ಸೊ ಈ ಥರದ್ದೆಲ್ಲ ತುಂಬ ಕ್ವಶನ್ಗಳು ಇದ್ದೇ ಇರ್ತವೆ ಎಲ್ಲರಲ್ಲಲ್ವ. ಸೊ ಆ ಕಷ್ಟಗಳನ್ನು ಕಳೆಯೋದಕ್ಕೆ ಈ ಟಾಪಿಕ್ ಹೆಲ್ಪ್ ಆಗುತ್ತೆ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ, ಅರ್ಥ ಆಗುತ್ತೆ. ಒಬ್ಬ ಮನುಷ್ಯನ ಚಿತ್ರ ಬಿಡಿಸಿದ್ದೀನಿ. ಇಲ್ಲಿ ನಮ್ಮ ಮೆದುಳಿದೆ ಅಂತ ಅಂದ್ಕೊಳ್ಳೋಣ. ಇದು ನಮ್ಮ ಒಳ ಜಗತ್ತು ಅಲ್ವಾ? ನಮ್ಮ ಒಳ ಜಗತ್ತೆಲ್ಲಿದೆ? ನಮ್ಮ ಒಳಗಡೆನೇ ಇದೆ. ಸೊ ಪ್ರತಿದಿನ ಅದರಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ, ನಮಗೆ ಮನಸ್ಸು ಅಂತ ಇದೆ ಅಂತ ಅಂದ್ಕೊಂಡಿದ್ದೀವಿ ಅಲ್ವಾ? ಈಗ ಒಂದು ಗೆರೆ ಎಳೆಯೋಣ ಮಧ್ಯೆ. ಈ ಕಡೆ ಹೊರ ಜಗತ್ತಿದೆ.
ಅಲ್ವಾ? ಒಂದು ಹೊರ ಜಗತ್ತಿದೆ ಅಂತ ಅನ್ಕೋಣ. ನೀವು ಥಿಯೇಟ್ರಿಗೆ ಹೋಗಿದ್ದೀರಾ, ಫಿಲಮ್ ಥಿಯೇಟರ್. ಅಲ್ಲಿ ನಾವು ಒಂದು ಸಿನಿಮಾ ನೋಡಬೇಕು ಅಂದಾಗ ಸಿನಿಮಾ ಪರದೆ ಮೇಲೆ ಚಿತ್ರ ಬೀಳ್ತಾ ಇರುತ್ತೆ. ಹಾಗಂತ ಸಿನಿಮಾ ಚಿತ್ರ ಪರದೆಯಲ್ಲಿದೆನಾ? ಇಲ್ಲ. ಅದು ಎಲ್ಲಿಂದ ಬರ್ತಾ ಇದೆ? ಪ್ರೊಜೆಕ್ಟ್ರಿಂದ ಬರ್ತಾ ಇದೆ. ಹಿಂದ್ಗಡೆ ಪ್ರೊಜೆಕ್ಟರ್ ಇರುತ್ತೆ, ಇಲ್ಲಿ ಫಿಲಮ್ ರೀಲ್ ಹಾಕ್ತಾರೆ, ಬೆಳಕಿನ ಮುಖಾಂತರ ಆ ಪರದೆ ಮೇಲೆ ಬಿಡ್ತಾರೆ. ಸೊ ನಾವೆಲ್ಲ ಏನು ನೋಡ್ತಾ ಇರ್ತೀವಿ? ಸಿನಿಮಾ ಅನ್ನೋದು ಪರದೆ ಮೇಲಿದೆ, ಹಾಗಾಗಿ ಆ ಸಿನಿಮಾನ ಪರದೆ ಮೇಲೆ ನೋಡ್ತಿದ್ದೀವಿ ಅಂತ. ಆದರೆ ಸತ್ಯ ಏನು ಅಂತ ಅಂದರೆ ಸಿನಿಮಾ ಪರದೆ ಮೇಲೆ ಇರೋದಿಲ್ಲ. ಪರದೆ ಮೇಲೆ ಪ್ರೊಜೆಕ್ಟರ್ ಮುಖಾಂತರ ಆ ಸಿನಿಮಾನ ರಿಫ್ಲೆಕ್ಟ್ ಮಾಡಿರ್ತೀವಿ, ಬಿಟ್ಟಿರ್ತೀವಿ. ಅಂದರೆ ನಿಜವಾದ ಸಿನಿಮಾ ಎಲ್ಲಿ ಓಡ್ತಾ ಇದೆ ಅಂತಂದರೆ ಈ ಪ್ರೊಜೆಕ್ಟರ್ ಒಳಗಡೆ ಓಡ್ತಾ ಇದೆ ಅಲ್ವಾ? ಇಲ್ಲಿಗೆ ಬರೋಣ, ನಮ್ಮ ಒಳ ಜಗತ್ತು. ಅಲ್ಲಿ ನಮಗೆ ಒಂದು ಬ್ರೇನ್ ಇದೆ, ಮೆದುಳಿದೆ. ಮೆದುಳಲ್ಲಿ ನೀವು ಕೇಳಿರ್ಬೋದು ಒಂದು ಚಿಕ್ಕದು ಪೀನಲ್ ಗ್ಲ್ಯಾಂಡ್ ಅಂತ ಇರುತ್ತೆ. ಸೊ ಮೆದುಳಿನ ಮಧ್ಯಭಾಗದಲ್ಲಿ ಕೆಳಗಡೆ ಒಂದು ಚಿಕ್ಕದು ಪೀನಲ್ ಗ್ಲ್ಯಾಂಡ್ ಅಂತ ಇರುತ್ತೆ. ಅದನ್ನು ವಿಜ್ಞಾನಿಗಳು ನಮ್ಮ ಒಳ ಕಣ್ಣು ಅಂತ ಕರೀತಾರೆ, ಅಥವಾ ಇನ್ನೂ ಕೆಲವರು ಅದನ್ನು ಮೂರನೇ ಕಣ್ಣು ಅಂತಲೂ ಕರೀತಾರೆ. ಈ ಒಳ ಕಣ್ಣು, ಇದನ್ನು ಯಾಕೆ ಕಣ್ಣು ಅಂತ ಕರೆದ್ರು? ನಮಗೂ ಆಲ್ರೆಡಿ ಇಲ್ಲಿ ಎರಡು ಕಣ್ಣಿದೆ, ಆದರೆ ಒಳಗಡೆ ಇನ್ನೊಂದು ಕಣ್ಣಿದೆ ಅಂತ ಹೇಳ್ತಾ ಇದ್ದಾರೆ. ಈ ಕಣ್ಣು ಯಾಕೆ ಹೊರಗಡೆ ಇಲ್ಲ? ಕಣ್ಣಿನ ಕೆಲಸನೇ ಬೆಳಕನ್ನು ನೋಡಬೇಕು ಅಂತ ಅಲ್ವಾ? ಆದರೆ ಇದ್ಯಾಕೆ ಹೊರಗಡೆ ಇಲ್ಲ? ಎರಡು ಕಣ್ಣಿದೆ. ಆದರೆ ವಿಜ್ಞಾನಿಗಳು ಹೇಳ್ತಾ ಇರೋದು ಇದು ಕಣ್ಣಿನ ಕೆಲಸನೇ ಮಾಡುತ್ತೆ, ಒಂಥರ ಬಯಾಲಜಿ ಕ್ಲಾಕ್ ಥರ. ಅಂದರೆ ನಮ್ಮ ದೇಹದಲ್ಲಿರುವಂಥ ಒಂದು ಗಡಿಯಾರದ ಥರ ಕೆಲಸ ಮಾಡುತ್ತೆ. ಇದು ಮೆಲಟೋನಿನ್ ಅಂತ ರಿಲೀಸ್ ಮಾಡುತ್ತೆ ಕೆಲವೊಂದು ಹಾರ್ಮೋನ್ಸ್ ಎಲ್ಲ. ಮತ್ತು ಹಗಲು ರಾತ್ರಿ ಆದಾಗ ನಮ್ಮ ದೇಹವನ್ನು ತಯಾರು ಮಾಡುತ್ತೆ ಮಲಗೋದಕ್ಕೆ ಮತ್ತು ಎಚ್ಚರ ಆಗೋದಕ್ಕೆ. ಇದೇನು ಮಾಡುತ್ತೆ ಅಂತಂದರೆ ಇದಕ್ಕೆ ಬೆಳಕು ಬೇಕು. ಬೆಳಕು ಬೇಕು ಅಂತ ಎಲ್ಲಿಂದ ತಗೊಳುತ್ತೆ? ಅದು ಹೇಗೋ ತಗೊಳುತ್ತೆ, ಈ ಕಣ್ಣಿನ ಮುಖಾಂತರ ಸೆನ್ಸ್ ಮಾಡುತ್ತೆ. ಸೊ ನಾವು ಎಚ್ಚರ ಇದ್ದಾಗ ಬೆಳಕಿದೇನೋ, ಬಿಸಿಲಿದೇನೋ ಅಥವಾ ಕತ್ಲಿದೇನೋ ಅನ್ನೋ ಅಂಥ ಒಂದು ಇನ್ಫಾರ್ಮೇಷನ್ ಇದು ಹೇಗೋ ತಗೊಳುತ್ತೆ. ತಗೊಂಡು ಇದ್ರ ಮುಖ ಯಾವ ಕಡೆ ಮಾಡಿದೆ ಅಂತಂದರೆ ನಮ್ಮ ಹೃದಯದ ಕಡೆ ಮಾಡಿದೆ. ಅದು ಯಾಕೆ ಮಾಡಿದೆ, ಏನು ಕಾರಣ ಅದಕ್ಕೆ? ನೋಡಿ, ಒಳಕಣ್ಣು ಅಂತ ಹೇಳಿದ್ವಿ. ನಮ್ಮ ಹೃದಯದಲ್ಲಿ ಏನು ಕೆಲಸ ನಡೆಯುತ್ತೆ ಅಂತ ಅಂದರೆ ಬ್ಲಡ್ ಪಂಪ್ ಮಾಡುತ್ತಲ್ವ. ಬ್ಲಡ್ ಅಂತ ಅಂದ್ರೆ ಏನು? ಎನರ್ಜಿ, ನಮ್ಮ ದೇಹಕ್ಕೆ ಬೇಕಾಗಿರೋವಂಥ ಎನರ್ಜಿ, ಶಕ್ತಿ. ಆ ಶಕ್ತಿ ಎಲ್ಲಿಂದ ಬರ್ತಾ ಇದೆ? ಈ ಒಂದು ನಮ್ಮ ಹೃದಯದಿಂದ ಬರ್ತಾ ಇದೆ. ಸೊ ಹೃದಯನ ಏನಂತ ಕರಿಬೋದು ನಾವು? ಎನರ್ಜಿ ಪಂಪ್ ಮಾಡ್ತಾ ಇರೋದ್ರಿಂದ ಅದನ್ನು ಎಂಜಿನ್ ಅಂತ ಕರಿಬೋದು ಇಂಡೈರೆಕ್ಟಾಗಿ. ಅಂದರೆ ಇಲ್ಲಿ ಎನರ್ಜಿ ಪ್ರೊಡ್ಯೂಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಎನರ್ಜಿ ಅಂತ ಅಂದ್ರೆ ಏನು? ಮತ್ತು ಬೆಂಕಿ ಅಥವಾ ಬೆಳಕು, ಆ ಥರ ಎಲ್ಲ ನಾವು ಇಮೇಜಿನ್ ಮಾಡ್ಕೋಬೋದು. ಸೊ ಆ ಎನರ್ಜಿ, ಆ ಶಕ್ತಿಯ ಬೆಳಕನ್ನು ಈ ಪೀನಲ್ ಗ್ಲ್ಯಾಂಡ್ ಗ್ರಹಿಸ್ತಾ ಇರುತ್ತೆ. ಸೊ ನಾವು ರಾತ್ರಿ ಆದ ತಕ್ಷಣವೇ ಆ ಬೆಳಕಿನ ಆಧಾರದ ಮೇಲೆ ಈ ಪೀನಲ್ ಗ್ಲ್ಯಾಂಡು ನಮ್ಮ ನಿದ್ರೆಯನ್ನು ಕಂಟ್ರೋಲ್ ಮಾಡುತ್ತೆ. ನಮಗೆ ನಿದ್ರೆ ಬರ್ತಿದೆ ಅಂತ ಹಿಂಗೆ ಆಕಳಿಸ್ತೀವಿ, ನಾವು ನಿದ್ರೆ ಮಾಡಬೇಕು ಅಂತ ಅಂದ್ಕೊಂಡು ಆ ಟೈಮ್ ಟೈಮ್ ನಿದ್ದೆ ಮಾಡ್ತಿದ್ದೀವಿ ಅಂದರೆ ಕಾರಣ ಈ ಪೀನಲ್ ಗ್ಲ್ಯಾಂಡು.
ಸೊ ಇದನ್ನೆಲ್ಲ ಯಾಕೆ ಹೇಳ್ತಿದ್ದೆ ಅಂತ ಕೇಳ್ಬೋದು. ಸೊ ನಮಗೊಂದು ಒಳಗಣ್ಣಿದೆ, ಮೂರನೇ ಗಣ್ಣಿದೆ ಅಂತ ಹೇಳೋಕ್ಕೆ ನಾನು ಇದನ್ನು ಹೇಳಿದ್ದು. ಸೊ ಈಗ ಅರ್ಥ ಆಯಿತು, ಇದು ಇನ್ಫಾರ್ಮೇಷನ್ನು ಡೈರೆಕ್ಟಾಗಿ ಲೈಟಿಗೆ ಇರೋದಿಲ್ಲ, ಬಟ್ ಲೈಟಿನ ಇನ್ಫಾರ್ಮೇಷನ್ನ ಹೇಗೆ ತಗೊಳುತ್ತೆ ಅಂಥೇಳಿ. ಸೊ ಹೃದಯದ ಮುಖಾಂತರನೂ ತಗೊಳುತ್ತೆ, ಕಣ್ಣಿನ ಮುಖಾಂತರನೂ ತಗೋಬೋದು. ಆ ಬೆಳಕನ್ನು ನಾವು ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಕ್ಕೆ ಹೊರಟಿದ್ದೀನಿ. ನಾವೇನು ಅಂದ್ಕೊಂಡಿದ್ವಿ, ಬೆಳಕು ಹೊರಗಡೆ ಇದೆ, ಆ ಹೊರಗಡೆ ಬೆಳಕು ಈ ಎಲ್ಲ ಚಿತ್ರಗಳನ್ನು, ಅಂದರೆ ನಮ್ಮ ಕಣ್ಮುಂದೆ ಕಾಣ್ತಿರೋಂಥ ಗಿಡ, ಪ್ರಕೃತಿ ಅಥವಾ ಮನುಷ್ಯರು, ಪ್ರಾಣಿಗಳು ಇವೆಲ್ಲ ಕಾಣ್ತಾ ಇರೋದಕ್ಕೆ ಕಾರಣ ಬೆಳಕು ಅನ್ನೋದು ಹೊರಗಡೆ ಇದೆ, ಹಾಗಾಗಿ ಅದನ್ನು ನಾವು ನೋಡ್ತಾ ಇದ್ದೀವಿ ಅಂತ. ಅದೆಲ್ಲ ನಾನು ಹೇಳ್ತಾ ಇರೋದು. ಸೊ ನಾನು ಹೇಳ್ತಾ ಇರೋದು ಬೆಳಕನ್ನು ನಾವೇ ಉತ್ಪಾದನೆ ಮಾಡ್ತೀವಿ, ಬೆಳಕು ಅನ್ನೋದು ಹೊರಗಡೆ ಇಲ್ಲ. ನೀವು ಹೇಳ್ಬೋದು ಸೂರ್ಯನಿಂದ ಬೆಳಕು ಬರ್ತಿದೆ ಅಂತ. ಸೂರ್ಯ ಬಿಡುಗಡೆ ಮಾಡೋದು ಬೆಳಕಲ್ಲ, heat energy, thermal energy, light energy ಅಲ್ಲ. ಸೂರ್ಯ ಬಿಡುಗಡೆ ಮಾಡ್ತಾ ಇರೋದು ಶಾಖ ಮಾತ್ರ, ಆದರೆ ಅದು ಬೆಳಕಾಗಿ ಕನ್ವರ್ಟ್ ಎಲ್ಲಿ ಆಗ್ತಿದೆ ಅಂತ ಹೇಳ್ತಾ ಇರೋದು ನಾನು ನಿಮಗೆ. ಸೊ ಇದು ತುಂಬ ಇಂಟ್ರೆಸ್ಟಿಂಗ್ ವಿಚಾರ. ಇದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಜೀವನ ನೋಡೋ ರೀತಿ ಬದಲಾಗುತ್ತೆ. ಸೊ ನನ್ನ ವಿಚಾರದಲ್ಲಿ ಅದಾಗಿದ್ದು, ಹಾಗಾಗಿ ಇದು ತುಂಬ ಇಂಪಾರ್ಟೆಂಟು ನನಗೆ. ಸೊ ಅದನ್ನು ನಿಮಗೆ ಹಂಚ್ಕೊಳ್ತಾ ಇದ್ದೀನಿ. ಸೊ ನಾನೇನು ಹೇಳಿದೆ, ಬೆಳಕು ಅನ್ನೋದು ಸೂರ್ಯನಿಂದ ಬರ್ತಾ ಇಲ್ಲ, ನಾವು ಸ್ವತಃ ನಮ್ಮ ದೇಹ ತಯಾರು ಮಾಡ್ತಾ ಇದೆ ಅಂಥೇಳಿ. ಸೂರ್ಯನಿಂದ ನಾವು ತಗೊಳ್ತಾ ಇರೋದು ಶಾಖದ ಶಕ್ತಿ, ಶಾಖ, ಹೀಟ್, ಟೆಂಪರೇಚರ್, ಅದನ್ನು ಟೆಂಪರೇಚರಿಂದ ಅಳಿತೀವಿ. ಆ ಶಾಖದ ಶಕ್ತಿಯನ್ನು, ಆ ಥರ್ಮಲ್ ಎನರ್ಜಿಯನ್ನು ಲೈಟಾಗಿ ಕನ್ವರ್ಟ್ ಮಾಡ್ತಾ ಇರೋದು ಈ ಪೀನಲ್ ಗ್ಲ್ಯಾಂಡ್. ಇದಕ್ಕೆ ನೀವು ಕೇಳ್ಬೋದು, ಏನು ಆಧಾರ ಕೊಡ್ತೀಯಾ, ನಾವು ನಮ್ಮ ಲೈಟನ್ನು, ನಮ್ಮ ಬೆಳಕನ್ನು ನಾವೇ ತಯಾರು ಮಾಡ್ತೀವಿ ಅಂತ. ಉದಾಹರಣೆ, ನೀವು ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡಾಗ ನಿಮಗೆ ಕಣ್ಣಿನ ರೆಪ್ಪೆ ಮೇಲೆ ಕಲರ್ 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 ಬೆಳಕು ಬರ್ತಾ ಇರುತ್ತೆ, ಏನೇನೋ ವಿಚಿತ್ರ ವಿಚಿತ್ರ ಡಿಸೈನ್ ಆಗ್ತಾ ಇರುತ್ತೆ ಅಲ್ವಾ? ಆ ಕಲರ್ ಎಲ್ಲಿಂದ ಬಂತು, ಆ ಬೆಳಕು ಎಲ್ಲಿಂದ ಬಂತು? ಕಣ್ಣು ಮುಚ್ಕೊಂಡು ಸುಮ್ಮನೆ ಕುತ್ಕೊಳ್ಳಿ, ಅದನ್ನ ಗಮನಿಸ್ತಾ ಹೋಗಿ. ಕಲರ್ ಕಲರ್ ಏನಾದರೂ ಒಂದು ಬರ್ತಾ ಹೋಗುತ್ತೆ, ಬ್ಲಿಂಕ್ ಆಗ್ತಾ ಇರುತ್ತೆ, ಲೈಟ್ ಬರುತ್ತೆ, ಬಿಳಿ ಕಲರ್ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ಈಗ ನಾನು ನಮ್ಮ ತಾಯಿಯನ್ನು ನೆನೆಸ್ಕೋಬೇಕು ಅಂತ ಅಂದರೆ ಕಣ್ಣು ಮುಚ್ಕೊತೀನಿ, ನಮ್ಮ ತಾಯಿಯ ರೂಪವನ್ನು ತೊಗೊಂಬರ್ತೀನಿ ಇಮ್ಯಾಜಿನೇಷನಲ್ಲಿ ಅಂತ ನೀವು ಕರಿತೀರ. ಆ ಇಮ್ಯಾಜಿನೇಷನಲ್ಲಿ ನಿಮ್ಮ ತಾಯಿ ಅಥವಾ ನೀವು ನೆನೆಸ್ಕೊಂಡವ್ರ ರೂಪ ನೋಡಬೇಕು ಅಂತಂದರೆ ಅದಕ್ಕೆ ಕಲರ್ ಎಲ್ಲಿಂದ ಬಂತು, ಅದು ಬೆಳಕು ಎಲ್ಲಿಂದ ಬಂತು? ಕಲರಾಗಿ ಕಾಣಿಸ್ತಾ ಇದೆ ತಾನೇ ಪಿಕ್ಚರ್ ಅಲ್ವಾ? ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಅವ್ರ ಮುಖ ಕಾಣುತ್ತೆ. ಅಥವಾ ನೀವೇನು ಒಂದು ಕಾರ್ ನೆನೆಸ್ಕೋಬೇಕಾ, ಕಾರ್ ನೆನೆಸ್ಕೊತೀರಾ? ನೀವೇನಾದರೂ ನೆನೆಸ್ಕೊಳ್ಳಿ, ಅದಕ್ಕೆ ಬಣ್ಣ ಇರುತ್ತೆ, ಬೆಳಕಿರುತ್ತೆ ಅಲ್ವಾ? ಆ ಬಣ್ಣ ಬೆಳಕು ಎಲ್ಲಿಂದ ತುಂಬಿದ್ರಿ, ಅದು ಎಲ್ಲಿಂದ ಬಂತು? ಈಗ ಕಣ್ಣು ಮುಚ್ಕೊಂಡ್ರೆ ಕತ್ಲಾಗಿರ್ಬೇಕಾಗಿತ್ತು, ನಾವು ನೆನಪು ಮಾಡ್ಕೊಂಡ್ರು ಕೂಡ. ನನ್ನ ಆತ್ಮೀಯರು ನೆನಪು ಮಾಡ್ಕೊಂಡ್ರೆ ಅವ್ರ ಮುಖ ಕಾಣಿಸ್ಬಾರ್ದು, ಯಾಕೆ ಕತ್ಲೆ ಇರುತ್ತಲ್ಲ, ಕಣ್ಣು ಮುಚ್ಚಿರ್ತೀನಿ.
ಆದರೆ ಯಾಕೆ ಕಾಣಿಸ್ತಾ ಇದೆ ಅದು? ನಾನು ಅದನ್ನೇ ಹೇಳೋಕೆ ಹೊರಟಿರೋದು. ಇದ್ರ ಕೆಲಸ ಪೀನಲ್ ಗ್ಲ್ಯಾಂಡ್. ಈ ಮೂರನೇ ಕಣ್ಣಿನ ಕೆಲಸನೇ ಶಾಖದ ಶಕ್ತಿಯನ್ನು ತಗೊಂಡು ಸೂರ್ಯನಿಂದ ಅದನ್ನು ಬೆಳಕಿನ ಶಕ್ತಿಯಾಗಿ ಕನ್ವರ್ಟ್ ಮಾಡಿ ನಮ್ಮ ಬ್ರೈನ್ಗೆ ಕೊಡ್ತಾ ಇರೋವಂಥದ್ದು. ಇದರ ಅರ್ಥ ಹೊರಗಡೆ ಬೆಳಕಿಲ್ಲ, ನಮ್ಮ ಒಳಗಡೆ ಆ ಬೆಳಕು ಉತ್ಪಾದನೆ ಆಗುತ್ತೆ. ಇದಕ್ಕೆ ಉದಾಹರಣೆ ಕೊಟ್ಟನಲ್ಲ, ಕಣ್ಣು ಮುಚ್ಕೊಂಡ್ರೆ ನಿಮಗೆ ಕಲರ್ ಕಲರ್ದೇನೋ ಒಂದು ಇನ್ಫಾರ್ಮೇಷನ್ ಬರುತ್ತೆ ಅಂತ ಒಂದು ಚಿತ್ರಗಳೆಲ್ಲ ಮೂಡ್ತವೆ. ನೆನೆಸ್ಕೊಂಡ್ರೆ ಅವರು ಕಲರ್ನಲ್ಲೇ ಬರ್ತಾರೆ, ಅಥವಾ ವಸ್ತುಗಳನ್ನ ಕಲರ್ನಲ್ಲೇ ನೆನಪು ಮಾಡ್ಕೋಬೋದು, ಬೆಳಕಿರುತ್ತೆ ಅದರಲ್ಲಿ ಅಂತ. ಇದರ ಅರ್ಥ ನಾವು ನಮ್ಮ ಬೆಳಕನ್ನು ತಯಾರು ಮಾಡ್ತೀವಿ. ಹೊರಗಡೆಯಿಂದ ತೊಗೊಳ್ತಕ್ಕಂಥದ್ದು ಕೇವಲ ಇನ್ಫಾರ್ಮೇಷನು, ಟೆಂಪರೇಚರು ಮತ್ತು ಇದೆಲ್ಲ ಸ್ಕ್ಯಾನ್ ಮಾಡ್ತೀವಿ, ಬಟ್ ಅದು ಬೆಳಕಿರೋದಿಲ್ಲ. ಬೆಳಕು ನಮ್ಮಿಂದ ಹೊರಗಡೆ ಬರುತ್ತೆ ಅನ್ನೋದು ಒಂದು ವಿಚಾರ. ಇದು ಅರ್ಥ ಆಯಿತು. ಈಗ ಥಿಯೇಟ್ರಿಗೆ ಬರೋಣ. ಸಿನಿಮಾ ಥಿಯೇಟರ್ ಅಲ್ಲಿ ಸಿನಿಮಾ ಪರದೆ ಮೇಲೆ ನೋಡ್ತಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ನಮಗೆಲ್ಲರಿಗೂ ವಿಚಾರ ಗೊತ್ತು, ಸಿನಿಮಾ ಎಲ್ಲಿ ರನ್ ಆಗ್ತಾ ಇರುತ್ತೆ, ಎಲ್ಲಿ ಓಡ್ತಾ ಇರುತ್ತೆ ಅಂದರೆ ಆ ಹಿಂದ್ಗಡೆ ಇರೋಂಥ ಪ್ರೊಜೆಕ್ಟ್ರಲ್ಲಿ ಓಡ್ತಾ ಇರುತ್ತೆ. ಬೆಳಕು ಎಲ್ಲಿಂದ ಬರುತ್ತೆ? ಆ ಪ್ರೊಜೆಕ್ಟ್ರಿಂದನೇ ಬರುತ್ತೆ. ಕೇವಲ ಆ ಪರದೆಯ ಮೇಲೆ ಓಡ್ತಾ ಇರೋವಂಥ ಸಿನಿಮಾದ ಬೆಳಕು ಈ ಪರದೆ ಮೇಲೆ ಬೀಳುತ್ತೆ. ಅದೇ ರೀತಿ ನಾನು ಹೇಳೋಕೆ ಹೊರಟಿರೋದು, ನಾವು ಬೆಳಕನ್ನು ತಯಾರು ಮಾಡ್ತೀವಿ. ಶಾಖದ ಶಕ್ತಿಯನ್ನು ಬಳಸ್ಕೊಂಡು ಸೂರ್ಯನಿಂದ ಬರ್ತಕ್ಕಂಥ ಶಾಖದ ಶಕ್ತಿಯನ್ನು ಕನ್ವರ್ಟ್ ಮಾಡಿ ಬೆಳಕಿನ ರೂಪದಲ್ಲಿ ಮತ್ತೆ ನಾವು ಹೊರಗಡೆ ಪ್ರಪಂಚಕ್ಕೆ ಪ್ರೊಜೆಕ್ಟ್ ಮಾಡ್ತೀವಿ. ಅಂದರೆ ನಾವು ನಡೆದಾಡುವಂಥ ಪ್ರೊಜೆಕ್ಟರ್ ಅಂತ ಹೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ನೋಡಿ, ಈ ಪ್ರೊಜೆಕ್ಟರು 24 ಗಂಟೆ ರನ್ ಮಾಡಿದ್ರೆ ಏನಾಗುತ್ತೆ? ಹೀಟ್ ಆಗುತ್ತಲ್ವ? ನಮ್ಮ ಬ್ರೈನ್ ಏನಾಗುತ್ತೆ? ಅದೂ ಹೀಟ್ ಆಗುತ್ತೆ. ನೀವೇನಾದರೂ 24 ಗಂಟೆ ಎಚ್ಚರ ಇದ್ದರೆ ಏನಾಗುತ್ತೆ? ರೆಸ್ಟ್ ಮಾಡಬೇಕು ಅನಿಸುತ್ತೆ. ರೆಸ್ಟ್ ಮಾಡಬೇಕು ಅನ್ನೋದೇ ಅರ್ಥ ಏನು? ಸ್ವಲ್ಪ ಆಫ್ ಮಾಡು ಪ್ರೊಜೆಕ್ಟರ್ನ ಅಂಥೇಳಿ. ಅದಕ್ಕೆ ನಾವು ಕಣ್ಮುಚ್ಚೋದು. ಇಲ್ಲಿ ಕೂಡ ಏನು ಮಾಡ್ತೀವಿ, ಕಂಟಿನ್ಯೂಸ್ ರನ್ ಆದರೆ ಪ್ರೊಜೆಕ್ಟರ್ ಹೀಟ್ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತೀವಿ, ಈ ಪ್ರೊಜೆಕ್ಟರ್ನ ಮಧ್ಯೆ ಮಧ್ಯೆ ಆಫ್ ಮಾಡ್ತೀವಿ. ನೈಟ್ ರನ್ ಮಾಡೋದೆಲ್ಲ ಆಫ್ ಮಾಡ್ತೀವಿ, ಇದಕ್ಕೆ ರೆಸ್ಟ್ ಕೊಡ್ತೀವಿ, ಆ ಹೀಟ್ ಆಗಬಾರ್ದು ಅಂಥೇಳಿ. ಬಟ್ ಇಲ್ಲಿನೂ ಅಷ್ಟೇ, ನೀವು ನಿದ್ದೆಗೆಟ್ಟರೆ ಏನಾಗುತ್ತೆ, ರೆಸ್ಟ್ ತೊಗೊಳ್ಳಿಲ್ಲ ಅಂದರೆ ಏನಾಗುತ್ತೆ, ನಮ್ಮ ಬ್ರೈನ್ ಹೀಟ್ ಆಗ್ತಾ ಹೋಗುತ್ತೆ. ನಮ್ಮ ಪ್ರೊಸೆಸರ್ ಅಂದರೆ ನಾವೊಂದು ನಡೆದಾಡೋ ಪ್ರೊಜೆಕ್ಟರ್ ಅಲ್ವಾ, ಹಾಗಾಗಿ ನಮ್ಮ ಬ್ರೈನು ಕೂಡ ಹೀಟ್ ಆಗುತ್ತೆ. ಆ ಹೀಟ್ ಆಗೋದನ್ನು ತಡೆಯೋದಕ್ಕೆ ರೆಸ್ಟ್ ಕೊಡುತ್ತೆ ಈ ಪೀನಲ್ ಗ್ಲ್ಯಾಂಡ್. ರೆಸ್ಟ್ ಮಾಡಬೇಕು, ನಿದ್ದೆ ಮಾಡಬೇಕು ಅಂತ ಡಿಸೈಡ್ ಮಾಡೋದು ಯಾವುದು? ಇದು. ಒಂದು ಹೇಳಿದೆ ನಾನು, ಬೆಳಕು ಅನ್ನೋದು ಹೊರಗಡೆ ಇಲ್ಲ, ನಾವು ನಮ್ಮ ದೇಹದಿಂದ ಉತ್ಪಾದನೆ ಮಾಡ್ತೀವಿ. ನಮ್ಮ ದೇಹದಿಂದ ಹೋಗುವಂಥ ಬೆಳಕು ಯಾವ ರೀತಿ ಪ್ರೊಜೆಕ್ಟರ್ ಬೆಳಕನ್ನು ಬಿಡುತ್ತೆ ಪರದೆ ಮೇಲೆ, ಅದೇ ರೀತಿ ನಾವು ನಮ್ಮ ಬೆಳಕನ್ನು ತಯಾರು ಮಾಡ್ತೀವಿ. ಸೂರ್ಯನ ಶಾಖದ ಶಕ್ತಿಯನ್ನು ಬದಲಾವಣೆ ಮಾಡಿ ಕನ್ವರ್ಟ್ ಮಾಡಿ ನಾವು ಅದನ್ನು ಬೆಳಕಿನ ಶಕ್ತಿಯಾಗಿ ಕನ್ವರ್ಟ್ ಮಾಡಿ ಹೊರಗಡೆ ಬಿಡ್ತೀವಿ. ನಮ್ಮ ಸಿನಿಮಾವನ್ನು ಈ ಹೊರಗಡೆ ಪ್ರಪಂಚಕ್ಕೆ ಬಿಡ್ತೀವಿ. ಸೇಮ್ ಪ್ರೊಜೆಕ್ಟರ್ ಏನು ಕೆಲಸ ಮಾಡುತ್ತೆ ಅದು. ಅದಕ್ಕೆ ನಾನು ಹೇಳಿದೆ, ನಾವು ನಡೆದಾಡೋ ಅಂಥ ಪ್ರೊಜೆಕ್ಟರ್. ಸಿನಿಮಾ ನಾವೇನು ಅಂದ್ಕೊಂಡಿದ್ವಿ, ಸಿನಿಮಾ ಹಾಲಲ್ಲಿ ಪರದೆಯ ಮೇಲ್ಗಡೆ ಸಿನಿಮಾ ಬರ್ತಿದೆ ಅಂಥೇಳಿ ಅಲ್ಲ, ನಿಜವಾದ ಸಿನಿಮಾ ಎಲ್ಲಿ ರನ್ ಆಗ್ತಿದೆ ಅಂತ ಅಂದರೆ ಈ ಪ್ರೊಜೆಕ್ಟ್ರಲ್ಲಿ ರನ್ ಆಗ್ತಿದೆ. ಅದೇ ರೀತಿ ಪ್ರಪಂಚದಲ್ಲಿ ನೀವೇನು ಈಗ ನೋಡ್ತಾ ಇದ್ದೀರಲ್ಲ, ಅದು ಆ ಪರದೆಯ ಮೇಲೆ ಇಲ್ಲ, ಅಂದರೆ ನಿಮ್ಮಿಂದ ಹೊರಗಡೆ ಇಲ್ಲ. ಆ ನಿಜವಾದ ಸಿನಿಮಾ ಎಲ್ಲಿಂದ ಬರ್ತಾ ಇದೆ ಅಂತಂದರೆ ನಿಮ್ಮ ಬ್ರೈನಿಂದನೇ ಬರ್ತಾ ಇದೆ. ಇದರ ಅರ್ಥ ಏನು ಅಂತಂದರೆ ನಾವೆಲ್ಲರೂ ನಡೆದಾಡೋಂಥ ಪ್ರೊಜೆಕ್ಟರ್ಸ್. ನೀವು ಕೇಳ್ಬೋದು, ಹಾಗಾದರೆ ಒಂದೇ ಜಗತ್ತು ಯಾಕಿದೆ? ನಾನೊಂದು ನನ್ನ ಸಿನಿಮಾ ಬಿಡ್ತಿದ್ದೀನಿ ಅಂತಂದರೆ ನನ್ನ ಸಿನಿಮಾ ಮಾತ್ರ ಕಾಣಿಸ್ಬೇಕಾಗಿತ್ತು, ಯಾಕೆ ಒಂದೇ ಜಗತ್ತು ಕಾಣ್ತಿದೆ? ಇಲ್ಲಿ ನಾವು ತುಂಬ ಜನ ಇದ್ದೀವಲ್ಲ. ಸೊ ಇದು ಏನಂತಂದರೆ ಒಂದು ಪ್ರೊಜೆಕ್ಟ್ರು ಒಂದು ಸಿನಿಮಾ ಬಿಡುತ್ತೆ ಅಂತ ಅರ್ಥ ಅಲ್ಲ. ನಾವೆಲ್ಲ ಏನು ಮಾಡ್ತಿದ್ದೀವಿ, ಉದಾಹರಣೆಗೆ ನಾವಿಲ್ಲಿ 100 ಜನ ಇದ್ದೀವಿ ಅಂತ ಅಂದ್ಕೊಳ್ಳಿ. 100 ಜನ ಇದ್ದಾಗ ಏನಾಗುತ್ತೆ, ಈ 100 ಜನ ಪ್ರೊಜೆಕ್ಟ್ರು ಸೇರಿಸ್ಬಿಟ್ಟು ನಾವು ಒಂದೇ ಸಿನಿಮಾನ ಬಿಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಈ ಸಿನಿಮಾ ಬಿಟ್ಟ ಮೇಲೆ ಇಲ್ಲಿರುವಂಥ ಇನ್ಫಾರ್ಮೇಷನ್ನ ಮತ್ತೆ ಸ್ಕ್ಯಾನ್ ಮಾಡ್ತೀವಿ ಕಣ್ಣಿನ ಮುಖಾಂತರ. ಸ್ಕ್ಯಾನ್ ಮಾಡಿ ಮತ್ತೆ ಒಳಗಡೆ ತೊಗೊತೀವಿ, ಮತ್ತೆ ಪ್ರೋಸೆಸ್ ಮಾಡ್ತೀವಿ, ಮತ್ತೆ ಬಿಡ್ತೀವಿ. ಈ ಥರ ಸರ್ಕಲ್ ಆಗ್ತಾ ಇರುತ್ತೆ. ಓಕೆ, ಈಗ ಒಂದು 100 ಜನ ಇದ್ದೀವಿ ಅಂತ ಅಂದ್ಕೊಳ್ಳಿ. 100 ಪ್ರೊಜೆಕ್ಟ್ರ ಅರ್ಥ ಎಲ್ಲ 100 ಪ್ರೊಜೆಕ್ಟ್ರ್ ಸೇರಿ ಒಂದೇ ಸಿನಿಮಾನ ಬಿಡ್ತಾ ಇದ್ದೇವೆ. ಅದೇ ಈ ಜಗತ್ತು. ಹಾಗಾದರೆ ನೀವು ನೋಡ್ಬೋದು, ಒಂದು ಪ್ರೊಜೆಕ್ಟ್ರ್ ಮಲ್ಕೊಂಡ್ರೆ ಅಥವಾ ಒಬ್ಬ ಮನುಷ್ಯ ಮಲ್ಕೊಂಡ್ರೆ ಜಗತ್ತು ನಡೀತಾನೆ ಇರುತ್ತೆ. ಇದರ ಅರ್ಥ ಏನು ಅಂತಂದರೆ, ನಾನೀಗ ಕಣ್ಣು ಮುಚ್ಚಿದರೆ, ನನ್ನ ಪ್ರೊಜೆಕ್ಟ್ರನ್ನ ನಾನೀಗ ಆಫ್ ಮಾಡಿದರೆ ಏನಾಗುತ್ತೆ, ಜಗತ್ತು ನಡೀತಾ ಇರುತ್ತೆ. ಯಾಕಂತಂದರೆ ಬೇರೆ ಕಣ್ಣುಗಳು ಆನ್ ಇರ್ತವೆ, ಬೇರೆ ಪ್ರಾಣಿಗಳು ಆನ್ ಇರ್ತವೆ. ಅರ್ಥ ಆಯ್ತಾ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ನಮ್ಮ ಜಗತ್ತನ್ನು ನಾವೇ ಕ್ರಿಯೇಟ್ ಮಾಡ್ತಾ ಇರೋದು ಅಂತ. ಇದಕ್ಕಿಷ್ಟೆಲ್ಲ ನಾನು ಪ್ರೂಫ್ನ ಕೊಟ್ಟಿದ್ದು. ಹಾಗಂತ ಈಗ ಸಿನಿಮಾದಲ್ಲಿ ನಾವೆಂಗೆ ಈಗ ಮುಂದ್ಗಡೆ ಬಂದುಬಿಟ್ಟು ಪ್ರೊಜೆಕ್ಟ್ರಲ್ಲಿ ಹಿಂಗೆ ಕೈ ಆಡಿಸಿದ್ರೆ ಕಾಣಿಸುತ್ತೆ ಈ ಜಗತ್ತಲ್ಲಿ, ಆ ಥರ ಅಲ್ಲ. ನಾವೆಲ್ಲರೂ ಸೇರಿ ಎಲ್ಲ ಸುತ್ತಲೂ ಆಲ್ಮೋಸ್ಟ್ ಎಷ್ಟು ಕೋಟಿ ಜನಸಂಖ್ಯೆ ಇದೆ ಇಡೀ ಪ್ರಪಂಚದಲ್ಲಿ, ಎಷ್ಟು ಪ್ರಾಣಿ ಸಂಕುಲಗಳಿದೆ, ಎಷ್ಟು ಪಕ್ಷಿ ಸಂಕುಲಗಳಿದೆ, ಎಷ್ಟು ಹುಳುಗಳಿದೆ, ಎಲ್ಲವಕ್ಕೂ ಎಷ್ಟು ಕಣ್ಣಿದೆ. ಸೊ ಎಲ್ಲರೂ ಸೇರಿ ಪ್ರೊಜೆಕ್ಟ್ ಮಾಡ್ತಾ ಇರೋದ್ರಿಂದ ನೀನು ಒಬ್ಬ ಕಣ್ಣು ಮುಚ್ಚಿದರೆ ಅಥವಾ ಮಲಗಿದರೆ ಪ್ರಪಂಚ ನಿಲ್ಲೋದಿಲ್ಲ, ನಡೀತಾ ಇರುತ್ತೆ. ಪ್ರಪಂಚ ಅಂದ್ರೇನು? ಒಂದು ಸಿನಿಮಾ ಪರದೆ ಮಾತ್ರ. ಆ ಸಿನಿಮಾ ನಿಜವಾಗ್ಲೂ ಎಲ್ಲಿ ರನ್ ಆಗ್ತಿದೆ ಅಂತಂದರೆ ನಮ್ಮ ಬ್ರೈನಲ್ಲಿ ರನ್ ಆಗ್ತಾ ಇದೆ. ಅದಕ್ಕೆ ನಾನು ಮುಂಚೆ ಹೇಳಿದೆ, ನಮ್ಮೆಲ್ಲ ಕಷ್ಟಗಳಿಗೂ ಒಬ್ಬ ಕಳ್ಳ ಇದ್ದಾನೆ. ಬಡವರು ಬಡವರಾಗೇ ಯಾಕಿರ್ತಾರೆ, ಶ್ರೀಮಂತರು ಶ್ರೀಮಂತರಾಗೇ ಯಾಕಿರ್ತಾರೆ ಅಂಥೇಳಿ. ಕಷ್ಟಪಡೋರು ಕಷ್ಟಪಡ್ತಾನೇ ಇರ್ತಾರೆ, ಸುಖದಲ್ಲಿರೋರು ಖುಷಿಯಾಗಿರೋರು ಖುಷಿಯಾಗೇ ಇರ್ತಾರೆ. ಈ ಥರ ಮಾತುಗಳನ್ನ ಸುಮಾರು ಕೇಳಿರ್ತೀವಲ್ವಾ, ಅದಕ್ಕೆ ಉತ್ತರ ಇಲ್ಲಿದೆ. ಈಗ ನಿಮಗೆ ಅರ್ಥ ಆಯ್ತಾ ನಮ್ಮ ಜಗತ್ತನ್ನು ನಾವೇ ಕ್ರಿಯೇಟ್ ಮಾಡ್ತಾ ಇರೋದು ಅಂತ. ಹಾಗಾದರೆ ಕಷ್ಟಗಳು ಎಲ್ಲಿಂದ ಬರ್ತವೆ? ಅಗೇನ್ ಸೇಮ್ ನೀವು ಇದಕ್ಕೆ ರಿಲೇಟ್ ಮಾಡ್ಕೋಬೇಕು. ಇದು ಅರ್ಥ ಆಗಿತ್ತು ಅಂತಂದರೆ ಕಷ್ಟ ಎಲ್ಲಿಂದ ಬರ್ತವೆ, ಆ ಕಷ್ಟ ಕೊಡುವಂಥ ಕಳ್ಳ ಎಲ್ಲಿದ್ದಾನೆ ಅನ್ನೋದು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಎಲ್ಲಿದ್ದಾನೆ? ನಮ್ಮ ಜಗತ್ತನ್ನು ನಾವೇ ಕ್ರಿಯೇಟ್ ಮಾಡ್ತೀವಿ ಅಂದಮೇಲೆ ನಮ್ಮ ಬೆಳಕನ್ನು ನಮ್ಮ ದೇಹನೇ ಕ್ರಿಯೇಟ್ ಮಾಡ್ತಾಯಿದೆ ಅಂತ ಆದಮೇಲೆ ಫಿಲಮ್ ಎಲ್ಲಿಂದ ಬರ್ತಾ ಇದೆ? ನಮ್ಮ ಬ್ರೈನಿಂದನೇ ಬರ್ತಾ ಇದೆ. ಬೇಕಾದ್ರೆ ಚೆಕ್ ಮಾಡ್ಬೋದು. ಇನ್ನೊಂದು ಉದಾಹರಣೆ ಕೊಡ್ತೇನೆ ನಾನು ನಿಮಗೆ. ಫಿಲಮ್ ಯಾವ ರೀತಿ ಇರುತ್ತೆ? ಪಿಕ್ಚರ್ ಲ್ಯಾಂಗ್ವೇಜಲ್ಲಿ ಇರುತ್ತೆ.
ವೀಡಿಯೋಸು ಮತ್ತು ಫೋಟೋಸ್ ಇರುತ್ತೆ ತಾನೇ ಪರದೆ ಮೇಲೆ. ನಮ್ಮ ಬ್ರೈನಲ್ಲಿ ಏನು ನೆನಪಾಗ್ತಿರುತ್ತೆ ನೀವು ಯೋಚನೆ ಮಾಡಬೇಕಾದ್ರೆ? ಉದಾಹರಣೆಗೆ ನಮ್ಮ ತಂದೆ ತಾಯಿ ಯಾವ ರೂಪದಲ್ಲಿ ನಮ್ಮ ಬ್ರೈನಲ್ಲಿದ್ದಾರೆ? ಒಂದು ಫೋಟೋ ಮುಖಾಂತರ ಅಥವಾ ಒಂದು ವಿಡಿಯೋ ಮುಖಾಂತರ ನೆನಪಿದ್ದಾರೆ. ನನ್ನ ತಂದೆ ತಾಯಿ ನನ್ನಿಂದ ಹೊರಗಡೆ ಇದ್ದರೂ ಕೂಡ ಬಟ್ ನನ್ನ ಜಗತ್ತಿನಲ್ಲಿ ಯಾವ ರೀತಿ ಇದ್ದಾರೆ ಅಂತಂದರೆ ಒಂದು ಫೋಟೋ ಅಥವಾ ವಿಡಿಯೋ ಮುಖಾಂತರ ಆ ಥರ ಸೇವ್ ಆಗಿದ್ದಾರೆ. ನಾವು ಅದನ್ನು ಬಳಸ್ಕೊಂಡು ಹೊರಗಡೆ ಇರೋವಂಥ ಆ ಸಿನಿಮಾ ಅನ್ನೋ ಜಗತ್ತನ್ನು ಸ್ಕ್ಯಾನ್ ಮಾಡಿ ಮತ್ತೆ ಒಳಗಡೆ ಎಳ್ಕೊಂಡು ನನ್ನ ವಿಚಾರಗಳನ್ನು ಆಲ್ಟರ್ ಮಾಡಿ ಮತ್ತೆ ಬಿಡ್ತಾ ಇದ್ದೀನಿ. ಈಗ ಬರೋಣ, ನಮ್ಮ ಕಷ್ಟಗಳಿಗೆ ಕಾರಣ ಯಾರು ಅಂತ ಹುಡ್ಕೋಣ. ಈಗ ನೋಡಿ ಏನಾಗುತ್ತೆ ಅಂತಂದರೆ, ಈಗ ನಾನು ಬಡವ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಆದರೆ ಏನಾಗುತ್ತೆ, ನನ್ನ ಫಿಲಮ್ ಹೊರಗಡೆ ಪ್ರೊಡ್ಯೂಸ್ ಮಾಡ್ತೀನಿ ಪ್ರಪಂಚಕ್ಕೆ. ಪ್ರಪಂಚಕ್ಕೂ ನಾನು ಬಡವನ ಥರನೇ ಕಾಣಿಸ್ತಿರ್ತೀನಿ. ಯಾಕಂತಂದರೆ ನನಗೆ ಗೊತ್ತು, ನಾನು ಚೆಕ್ ಮಾಡ್ಕೊತೀನಿ. ಈಗೆಲ್ಲ ಸಮಾಜ ಇರುತ್ತಲ್ಲ, ಸೋ ಕಾಲ್ಡ್ ಸಮಾಜ, ಹಿಪ್ನೋಸಿಸ್ ಆಗಿರೋವಂಥ ಸಮಾಜ, ಅದೇನು ಹೇಳುತ್ತೆ ಅಂತಂದರೆ ಸೈಕಲ್ ಇದ್ದರೆ ಬಡವ, ಕಾರ್ ಇದ್ದರೆ ಶ್ರೀಮಂತ, ಬಿಲ್ಡಿಂಗ್ ಇದ್ದರೆ ಶ್ರೀಮಂತ, ಗುಡಿಸಲಿದ್ರೆ ಬಡವ, ಈ ಥರದ್ದೆಲ್ಲ ತುಂಬಿರ್ತಾರಲ್ವ. ಆ ಆಧಾರದ ಮೇಲೆ ನಾವೇನು ಅಂದ್ಕೊಂಡ್ಬಿಡ್ತೀವಿ, ಬಡವ ಏನಿಲ್ಲ ಅಂತಂದರೆ, ವಸ್ತುಗಳಿಲ್ಲ ಅಂತಂದರೆ ಬಡವ ಅಂತ ಅಂದ್ಕೊಂಡ್ಬಿಡ್ತೀವಿ. ಅವಾಗ ಏನಾಗುತ್ತೆ, ನಿನ್ನ ಪಿಕ್ಚರ್ನಲ್ಲಿ ಪ್ರೋಸೆಸ್ ಆಗುತ್ತೆ. ನೀನೇನು ಡಿಸೈಡ್ ಮಾಡಿಯೋ, ನಾನು ಬಡವ ಅಂತ ಡಿಸೈಡ್ ಮಾಡಿದ್ದೆ. ಡಿಸೈಡ್ ಮಾಡಿದಾಗ ಏನಾಗುತ್ತೆ, ಅದೇ ಫಿಲಮ್ ನೀನು ಏನು ಯೋಚನೆ ಮಾಡ್ತೀಯೋ, ನೀನು ಏನಂತ ಅನ್ಕೊತೀಯೋ ನಿನ್ನ ಬಗ್ಗೆ, ಅದೇ ಆ ಪರದೆ ಮೇಲೆ ಬರ್ತಾ ಹೋಗುತ್ತೆ. ಅಂದರೆ ಜಗತ್ತಿಗೆ ನೀನು ಆ ಥರ ಕಾಣ್ತಾ ಹೋಗ್ತೀಯ. ಯಾಕೆಂದರೆ ಅವೆಲ್ಲ ಪ್ರೊಜೆಕ್ಟರ್ ತಾನೇ, ನಿಮ್ಮನ್ನು ನೋಡ್ತಾ ಇರ್ತವೆ, ನೀವು ಅದನ್ನು ನೋಡ್ತಾ ಇರ್ತೀರ. ಆಮೇಲೆ ಏನಾಗುತ್ತೆ, ಪ್ರಪಂಚದಲ್ಲಿ ನಿನ್ನ ಸಿನಿಮಾ ನೀನೇ ನೋಡ್ತೀಯ. ಉದಾಹರಣೆಗೆ ನಿನ್ನ ಗುಡಿಸ್ಲು ಮನೆ ನೋಡ್ತೀಯ, ಸೈಕಲ್ ನೋಡ್ತೀಯ, ಬಡತನ ನೋಡ್ತೀಯ, ಮತ್ತೆ ಅದನ್ನು ಒಳಗಡೆ ಎಳ್ಕೊತೀಯ, ಕನ್ಫರ್ಮ್ ಮಾಡ್ಕೊತೀಯ ನಾನು ಬಡವ ಅಂತ ಮುಂಚೆ ನಂಬಿರೋನು ನೀನೇ, ಆ ಬಡತನದ ಫಿಲಮ್ನ ಹೊರಗಡೆ ಬಿಟ್ಟೋನು ನೀನೇ. ಅದನ್ನು ನೋಡಿಬಿಟ್ಟು ಮತ್ತೆ ನಾವು ಬಡವ ಅಂತ ಕನ್ಫರ್ಮ್ ಮಾಡ್ಕೊಂಡು ಆ ವಿಚಾರನ ಮತ್ತೆ ಒಳಗೆ ಎಳ್ಕೊಂಡೂ ನೀನು. ಸೊ ಇದರಿಂದ ಏನಾಗುತ್ತೆ, ಒಂದು ಲೂಪ್ ಕ್ರಿಯೇಟ್ ಆಗುತ್ತೆ, ಒಂದು ಸೈಕಲ್ ಕ್ರಿಯೇಟ್ ಆಗುತ್ತೆ. ಈ ಸೈಕಲ್ ಎಲ್ಲಿವರೆಗೂ ನೀವು ಬ್ರೇಕ್ ಮಾಡೋದಿಲ್ವೋ ಅಲ್ಲಿವರೆಗೂ ನಿಮ್ಮ ಪ್ರತಿದಿನಗಳು ಸೇಮ್ ಇರ್ತವೆ. ನಮ್ಮ ಜೀವನ ಚೇಂಜ್ ಆಗ್ತಾ ಇಲ್ಲ, ಬೋರ್ ಆಗ್ತಿದೆ ಅನ್ನೋರಿಗೆ ಈ ವಿಚಾರ ಹೆಲ್ಪ್ ಆಗುತ್ತೆ. ನಮಗೆ ಕಷ್ಟಗಳೇ ಪದೇ ಪದೇ ಬರ್ತಿದ್ದಾವೆ ಅನ್ನೋದಕ್ಕೆ ಈ ವಿಚಾರ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಕಷ್ಟಗಳನ್ನು ಕ್ರಿಯೇಟ್ ಮಾಡ್ತಾ ಇರೋರು ಯಾರು ಅಂತಂದರೆ ನಾವೇ. ಯಾಕೆಂದರೆ ಏನು ತಪ್ಪು ಮಾಡ್ತಾ ಇದ್ದೀವಿ, ಸಿನಿಮಾವನ್ನು ನಾವು ಪರದೆ ಮೇಲೆ ನೋಡ್ತಾ ಇದ್ದೀವಿ ಅನ್ನೋ ಭ್ರಮೆನಲ್ಲಿದ್ವಿ. ಸಿನಿಮಾ ಅನ್ನೋದು ಪರದೆ ಮೇಲೆ ಇಲ್ಲ, ಪ್ರೊಜೆಕ್ಟ್ರಲ್ಲಿದೆ. ನಾವು ಒಂದು ನಡೆದಾಡುವಂಥ ಪ್ರಾಜೆಕ್ಟ್ರ್ ಅಂತ ಹೇಳಿದೆ. ಹಾಗಾದರೆ ನಿಜವಾದ ಸಿನಿಮಾ ಎಲ್ಲಿದೆ? ನಮ್ಮ ತಲೆಯಲ್ಲಿದೆ. ಇದೇ ನಮ್ಮ ನಿಜವಾದ ಜಗತ್ತು. ಇದರಲ್ಲಿ ನಾವೇನು ಮಾಡ್ತೀವಿ, ಹೊರಗಡೆ ಇರ್ತಕ್ಕಂಥ ಪ್ರಪಂಚ ಅನ್ನೋ ಸಿನಿಮಾ ಪರದೆಯನ್ನು ನೋಡಿ ಅದೇ ನಿಜವಾದ ಸಿನಿಮಾ ಅಂತ ಅಂದ್ಕೊಂಡು ನಮ್ಮ ಜೀವನವನ್ನು ಅದೇ ರೀತಿ ಇದೆ ಅಂತ ಕಲ್ಪಿಸ್ಕೊಂಡು ಮತ್ತೆ ಅದನ್ನು ನಾವು ಒಳಗಡೆ ಎಳ್ಕೊತಿದ್ದೀವಿ. ಅರ್ಥ ಆಯ್ತಾ ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಅಂಥೇಳಿ? ಹಾಗಾದರೆ ಏನು ಮಾಡಬೇಕು, ಇದನ್ನು ಈ ಸೈಕಲ್ನ ಬ್ರೇಕ್ ಮಾಡಬೇಕು. ಹೊರಗಡೆ ಏನು ನಡೀತಾ ಇದೆ ಅದು ನಿಜ ಅಲ್ಲ. ಅದು ಎಲ್ಲಿಂದ ಬಂದಿರೋದು ಅಂತಂದರೆ ನಮ್ಮ ಬ್ರೈನಿಂದನೇ ಪ್ರೊಡ್ಯೂಸ್ ಆಗಿರೋದು.
ಹೇಗೆ ಒಂದು ಬೆಳಕು ಮತ್ತು ಸಿನಿಮಾ ಒಂದು ಪ್ರೊಜೆಕ್ಟ್ರಿಂದ ಹೊರಗಡೆ ಬರುತ್ತೋ ಅದೇ ರೀತಿ ನಿನ್ನ ಜೀವನದ ಬೆಳಕು ಮತ್ತು ಚಿತ್ರ ನಿನ್ನಿಂದ ಹೊರಗಡೆ ಬಂದಿರೋದು. ನಿನ್ನ ಕಣ್ಮುಂದೆ ಕಾಣ್ತಾ ಇರೋದು ಇದೆಲ್ಲದು ನೀನು ಯೋಚನೆ ಮಾಡಿರೋ ಅಂಥದ್ದು, ಈ ಮುಂಚೆ ನೀನು ಕಲ್ಪನೆ ಮಾಡಿರೋವಂಥದ್ದು, ಹಾಗೆ ನೀನು ಬಯಸಿದ್ದಂಥದ್ದು. ನೀವು ಹೇಳ್ಬೋದು ನಾವು ಬಯಸಿಲ್ಲ, ಯಾರು ತಾನೇ ಕಷ್ಟನ ಬಯಸ್ತಾರೆ, ಎಲ್ಲರಿಗೂ ಸುಖ ಬೇಕು ಅಂತ ಹೇಳ್ಬೋದು. ನಾನು ಈ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ ನಿಮಗೆ quantum physics ಲ್ಲಿ, ಹೇಗೆ ನಾವು ನಮ್ಮ ರಿಯಾಲಿಟಿನ ಕ್ರಿಯೇಟ್ ಮಾಡ್ತೀವಿ ಅನ್ನೋದಕ್ಕೆ ಪ್ರೂಫ್ ಸಮೇತ ಹೇಳಿದ್ದೆ ಒಂದು ಎಕ್ಸ್ಪೆರಿಮೆಂಟ್ ಮುಖಾಂತರ. ಅದರಲ್ಲಿ ಏನು ಹೇಳಿದ್ದು ನಾನು, ನೀವು ಡಿಸೈಡ್ ಆಗಿರ್ತೀರ ನೀವು ಏನು ಅಂತ. ಆ ಡಿಸೈಡ್ ಆದರೆ ಅರ್ಥ ನೀವು ಅಸ್ತು ಅಂದಂಗೆ. ಹೌದು, ನಾನು ಇದೇ ರೀತಿ, ನಾನು ಬಡವನೇ, ನಾನು ದಡ್ಡನೇ, ನಾನು ಸರಿ ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ, ನೀವೇನೇ ಮಾತಾಡಿದರೂ ಕೂಡ, ನೀವೇನೇ ಯೋಚನೆ ಮಾಡಿದರೂ ಕೂಡ ಆ ಪಿಕ್ಚರ್ ಪ್ರೋಸೆಸ್ ಆಗುತ್ತೆ, ನಿಮ್ಮ ಕಣ್ಣು ಮುಂದೆ ಇರೋ ಪರದೆ ಮೇಲೆ ಬೀಳುತ್ತೆ, ಅದು ಜನಕ್ಕೂ ಕಾಣಿಸುತ್ತೆ, ನಿನಗೂ ಕಾಣಿಸುತ್ತೆ, ಅದನ್ನೇ ಮತ್ತೆ ವಾಪಸ್ ಹೇಳ್ಕೊತೀಯ. ನಿನ್ನ ಜೀವನ ಅಲ್ಲೇ ಸುತ್ತಾ ಇರುತ್ತೆ. ಕೆಲವೊಬ್ಬರ ಲೈಫಲ್ಲಿ ಯಾಕೆ ಮಿರಾಕಲ್ಸ್ ಆಗ್ತವೆ, ಪವಾಡಗಳು ನಡೀತವೆ, ಸಡನ್ನಾಗಿ ಶ್ರೀಮಂತರಾಗ್ತಾರೆ, ಎಷ್ಟೋ ಕಾಯಿಲೆಗಳು ಇರ್ತವೆ, ದೊಡ್ಡ ದೊಡ್ಡ ಕ್ಯಾನ್ಸರ್ ಅಂತ ಕಾಯಿಲೆಗಳು ಇರ್ತವೆ, ಸಡನ್ನಾಗಿ ವ್ಯಾನಿಷ್ ಆಗ್ತವೆ. ಈ ಥರ ವಿಚಾರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಅಷ್ಟೇ ಅಲ್ಲ, ಕೆಲವೊಂದು ಟೈಮು ನಮಗೆ ಏನಾದರೂ ಸ್ಟ್ರೆಸ್ ಆದಾಗ ತಲೆನೋವು ಬರುತ್ತೆ. ಸ್ಟ್ರೆಸ್ ಅಂತ ಕರಿತೀವಿ ನಾವು. ಆ್ಯಕ್ಚುಲಿ ಸ್ಟ್ರೆಸ್ ಅಲ್ಲ ಅದು, ನೀವು ಓವರಾಗಿ ಪ್ರೊಡ್ಯೂಸ್ ಮಾಡ್ತಾ ಇರ್ತಾರೆ ನಿಮ್ಮ ಫಿಲಮ್ನ, ಅಂದರೆ ಜಾಸ್ತಿ ಥಿಂಕ್ ಮಾಡ್ತಾ ಇರ್ತಾರೆ, ಹೆಚ್ಚು ಯೋಚನೆಗಳನ್ನ ಕೊಡ್ತಾ ಇರ್ತೀರ, ಅದನ್ನು ಕಣ್ಣು ಬಿಟ್ಕೊಂಡೇ ಮಾಡ್ತಾ ಇರೋದ್ರಿಂದ ನಿಮ್ಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇರುತ್ತೆ. ನಿದ್ದೆ ಮಾಡಿದಾಗ ಅದನ್ನೆಲ್ಲ ಮರ್ತು ಬಿಡ್ತೀರ, ಮತ್ತೆ ರಿಲ್ಯಾಕ್ಸ್ ಆಗ್ತೀರ. ಸೊ ಅರ್ಥ ಮಾಡ್ಕೊಬೇಕು, ಪ್ರೊಜೆಕ್ಟ್ರ್ ಮಾಡೋವಂಥ ಕೆಲಸನೇ ನಾವು ಮಾಡ್ತಾ ಇರೋದು. ಅದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ತುಂಬ ಓವರ್ ಥಿಂಕ್ ಮಾಡೋ ಅಂಥವ್ರು ಕೆಲವೊಂದು ಟೈಮ್ ಎಲ್ಲಾದರೂ ಬಸ್ ಸ್ಟ್ಯಾಂಡಲ್ಲೇ ಅಥವಾ ಕೆಲವೊಂದು ಆಫೀಸಲ್ಲಿ ನೋಡಿರ್ಬೋದು, ಹಿಂಗೆ ಕುಂತಿರ್ತಾರೆ, ಬ್ಲ್ಯಾಂಕ್ ಆಗಿಬಿಡ್ತಾರೆ. ಆ್ಯಕ್ಚುಲಿ ಅವರು ಡೇ ಡ್ರೀಮಿಂಗ್ ಮಾಡ್ತಾ ಇರ್ತಾರೆ, ಹಗಲುಗನಸು ಕಾಣ್ತಾ ಇರ್ತಾರೆ. ಹಗಲುಗನಸು ಕಾಣೋದು ಅಂತಂದರೆ ನಿಮ್ಗೆ ಏನಾದರೂ ಓವರಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಓವರಾಗಿ ಥಿಂಕ್ ಮಾಡ್ತಾ ಇದ್ದಾರೆ ಅಂತಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಬಾಡಿ ನಿಮ್ಮನ್ನು ಹಾಲ್ಟ್ ಮಾಡುತ್ತೆ, ಪಾಸ್ ಮಾಡುತ್ತೆ ಈ ರೀತಿ. ಸೊ ಯೋಚನೆನ ಸ್ವಲ್ಪ ಪಾಸ್ ಮಾಡಿಬಿಟ್ಟು ನಿಮಗೆ ಅಲ್ಲೇ ಆ ಕ್ಷಣದಲ್ಲೇ ರೆಸ್ಟ್ ಕೊಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಇದೆಲ್ಲ ಹೇಳ್ತಾ ಇರೋದು ನಾನು, ನಾವು ಒಂದು ನಡೆದಾಡುವಂಥ ಪ್ರೊಜೆಕ್ಟರ್. ಸೊ ಪ್ರಪಂಚ ಅನ್ನೋದು ನಮ್ಮಿಂದ ಹೊರಗಡೆ ಇಲ್ಲ, ನಮ್ಮ ಒಳಗಡೆನೇ ಇದೆ. ನಮ್ಮ ಪ್ರಪಂಚವನ್ನು ನಾವೇ ನೋಡ್ತಾ ಇದ್ದೀವಿ ಹೊರಗಡೆ. ನಾವು ಏನು ಯೋಚನೆ ಮಾಡ್ತೀವೋ ಪ್ರಪಂಚದ ಬಗ್ಗೆ ಅದೇ ರೀತಿ ಕಾಣಿಸ್ತಾ ಹೋಗುತ್ತೆ. ಈಗ ನಾನು ನೋಡಿ, ನನ್ನ ಒಳ ಮನಸ್ಸಿನಲ್ಲಿ ಅಂದರೆ ನನ್ನ ಸಿನಿಮಾದಲ್ಲಿ ಈ ಪ್ರಪಂಚದಲ್ಲಿ ಎಲ್ಲರೂ ಕೆಟ್ಟವರಿದ್ದಾರೆ, ಎಲ್ಲರೂ ತುಳಿಯೋರೇ ಇದ್ದಾರೆ, ಕ್ರೈಮ್ಸ್ ಜಾಸ್ತಿ ಇದೆ, ಕಾನೂನು ಸರಿ ಇಲ್ಲ, ಅವಳು ಸರಿ ಇಲ್ಲ, ಇವಳು ಸರಿ ಇಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ನನ್ನ ಸಿನಿಮಾ ಅದೇ ರೀತಿ ಇರುತ್ತೆ. ಅಂಥದ್ದೇ ಜನಗಳು ನನ್ನ ಹತ್ರ ಸುಳಿತಾ ಬರ್ತಾರೆ, ಅಂಥದ್ದೇ ಪ್ರಪಂಚ ಕ್ರಿಯೇಟ್ ಆಗುತ್ತೆ. ಸ್ನೇಹಿತರೆ, ಇದು ಅರ್ಥ ಆಗಲಿಲ್ಲ ಅಂತ ಅಂದರೆ ಇದನ್ನು ಮತ್ತೊಮ್ಮೆ ನೋಡಿ. ಯಾಕೆಂತಂದರೆ ಇದು ನಮ್ಮ ಜೀವನವನ್ನೇ ಬದಲಾಯಿಸುವಂಥ ಕಾನ್ಸೆಪ್ಟ್. ನನ್ನ ಜೀವನಕ್ಕೆ ತುಂಬಾ ಹೆಲ್ಪ್ ಆಯಿತು. ಇದರ ಆಧಾರ ಸಮೇತ ನಿಮಗೆ ಹೇಳ್ತಾ ಇರೋದು, ನಮ್ಮ ದೇಹದಲ್ಲಿ ಏನಾಗ್ತಾ ಇದೆ, ಹಾಗೆ ನಮ್ಮ ದೇಹದಿಂದ ಹೊರಗಡೆ ಏನಾಗ್ತಿದೆ ಅನ್ನೋದು. ಸೊ ಹೀಗೆ ಹೇಳಿ, ನಮ್ಮ ಕಷ್ಟಗಳಿಗೆ ಕಾರಣ ಯಾರು? ನಾವೇ. ಯಾಕೆ ಅಂತಂದರೆ ನನ್ನ ಸಿನಿಮಾವನ್ನು ನಾನೇ ಡೈರೆಕ್ಟ್ ಮಾಡ್ತಾ ಇರೋದು ನನ್ನ ಒಳ ಮನಸ್ಸಿನ ಮುಖಾಂತರ. ನಾವಿಲ್ಲಿ ಏನು ಯೋಚನೆ ಮಾಡ್ತೀವೋ ಅದೇ ನಾಳೆ ಪರದೆ ಮೇಲೆ ಬರೋದು. ಹಾಗೆ ಆ ಕಳ್ಳ ಯಾರು, ಕಷ್ಟ ಕೊಡ್ತಾರ ಅಂತ ಕಳ್ಳ ಯಾರು ಅಂತಂದರೆ ನಮ್ಮ ಭ್ರಮೆ, ಹೊರಗಡೆ ಪ್ರಪಂಚ ಅನ್ನೋದಿದೆ, ಅದನ್ನು ನಾವು ನೋಡ್ತಾ ಇದ್ದೀವಿ ಅನ್ನೋದು ಅಲ್ಲಲ್ಲ, ನಮ್ಮ ಸಿನಿಮಾವನ್ನು ಹೊರಗಡೆ ಇರೋವಂಥ ಪ್ರಪಂಚ ಅನ್ನೋ ಪರದೆಯ ಮೇಲೆ ಬಿಡ್ತಾ ಇದ್ದೀವಿ. ಅದನ್ನು ನೋಡಿ ಮತ್ತೆ ಒಳಗಡೆ ಎಳ್ಕೊಂಡು ನಾವು ಹೊರಗಡೆ ಪ್ರಪಂಚನ ನೋಡ್ತಿದ್ದೀವಿ ಅನ್ನೋ ಭ್ರಮೆಯಲ್ಲಿರೋದು. ಸೊ ಕಷ್ಟವನ್ನು ಕೊಡುವಂಥ ಕಳ್ಳ ಎಲ್ಲಿದ್ದಾನೆ? ಇದ್ರೊಳಗಡೆ ಇದ್ದಾನೆ. ಹಾಗೆ ಜೀವನ ಸುಲಭ ಅಂತ ಹೇಳೋವಂಥವನು ಎಲ್ಲಿದ್ದಾನೆ? ಇಲ್ಲೇ ಇದ್ದಾನೆ. ನೀವು ಯಾವ ರೀತಿ ಪ್ರಪಂಚದ ಬಗ್ಗೆ ಅಥವಾ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀರೋ ಅವ್ರು ಆ ಥರ ಕಾಣ್ತಾ ಹೋಗ್ತಾರೆ. ಇನ್ನೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಮಗೆ ಯಾರಾದರೂ ಇಷ್ಟ ಆಗಲಿಲ್ಲ ಅಂತ ಅಂದರೆ ನಾವು ಇಲ್ಲಿ ಡಿಸೈಡ್ ಮಾಡಿಬಿಡ್ತೀವಿ, ಅವ್ರ ಮೇಲೆ ಜಡ್ಜ್ ಮಾಡಿಬಿಡ್ತೀವಿ. ಈಗ ಒಬ್ಬ ವ್ಯಕ್ತಿ ಅವ್ರದ್ದೊಂದು ಫಿಲಮ್ ಬಿಡ್ತಾ ಇದ್ದಾರೆ ಪ್ರಪಂಚದಲ್ಲಿ, ಅವ್ರು ನೋಡ್ಬಿಡ್ತೀವಿ, ಜಡ್ಜ್ ಮಾಡಿಬಿಡ್ತೀವಿ, ಅವ್ರದ್ದೇನೋ ಒಂದು ಇಷ್ಟ ಆಗಲ್ಲ ಅಂತ ಅಂದ್ಕೊಳ್ಳಿ. ಅವಾಗೇನಾಗುತ್ತೆ, ಅವ್ರು ಏನೇ ಮಾತಾಡಿದ್ರು ನಮ್ಗೆ ತಪ್ಪು ಕಾಣಿಸುತ್ತೆ. ಅವ್ರು ಒಂದೊಂದು ಮಾತಿನಲ್ಲೂ ತಪ್ಪು ಹುಡುಕ್ಬೋದು. ನಮ್ಮ ಒಳ ಜಗತ್ತಿನಲ್ಲಿ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇರೋದ್ರಿಂದ ಅದೇ ಸಿನಿಮಾ ನಮ್ಮ ಹೊರ ಜಗತ್ತಿಗೆ ಬರುತ್ತೆ. ಹೊರ ಜಗತ್ತಲ್ಲಿ ಅವರು ನಮಗೆ ಕೆಟ್ಟವರಾಗೇ ಕಾಣಿಸ್ತಾರೆ, ಮತ್ತೆ ಅದನ್ನು ಒಳಗಡೆ ಎಳ್ಕೊತೀವಿ, ಈ ರೀತಿ ರಿಪೀಟೆಡ್ ಆಗಿರುತ್ತೆ. ಹಾಗಾದರೆ ನಮ್ಮ ಎಲ್ಲ ಕಷ್ಟಗಳಿಗೆ ಕಾರಣ ಯಾರು? ಈಗಿರೋ ಪರಿಸ್ಥಿತಿನಲ್ಲಿ ನಾವು ನಮ್ಮನ್ನು ಬಿಟ್ಟು ಪ್ರಪಂಚ ಎಲ್ಲವನ್ನು ದೂಷಣೆ ಮಾಡ್ತಾ ಇರ್ತೀವಿ. ನಮ್ಮ ಕಡೆ ಮಾತ್ರ ನೋಡೋದಿಲ್ಲ. ಈ ಎಲ್ಲ ಕಷ್ಟಗಳಿಗೆ, ತೊಂದರೆಗಳಿಗೆ, ನನ್ನ ಜೀವನದಲ್ಲಿ ನಡೆಯುವಂಥ ಪ್ರಾಬ್ಲಮ್ಸಿಗೆ ನಾನು ಕಾರಣ ಅಂತ ನಮ್ಮನ್ನು ಬಿಟ್ಟು ಪ್ರತಿಯೊಬ್ಬರನ್ನು ತೋರಿಸ್ತಿರ್ತೀವಿ, ಅವ್ರ ಕಾರಣ ಇವ್ರ ಕಾರಣ ಅಂತ. ಬಟ್ ಈ ವಿಚಾರ ಗೊತ್ತಾದ ಮೇಲೆ ನಿಮ್ಗೆ ಅರ್ಥ ಆಗುತ್ತೆ, ಎಲ್ಲ ಸಮಸ್ಯೆಗಳಿಗೂ ಕಾರಣ ನಾವೇ ಅಂತ. ನನ್ನ ಜೀವನದಲ್ಲಿ ಏನೇ ನಡೀತಿದ್ರು ಅದ್ರ ಸಂಪೂರ್ಣ ಜವಾಬ್ದಾರಿ ನನ್ನದೇ ಅಂತ. ನಾವು ಯಾವ ರೀತಿ ಜಗತ್ತನ್ನು ನೋಡ್ತಾ ಹೋಗ್ತೀವಿ ಆ ರೀತಿ ಜಗತ್ತು ಕಾಣಿಸುತ್ತೆ. ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬರೂ ಒಳ್ಳೆಯವರು, ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ, ನನ್ನನ್ನು ಎಲ್ಲರೂ ಪ್ರೀತಿಸ್ತಾರೆ, ಎಲ್ಲರೂ ಒಳ್ಳೆ ಮನಸ್ಸಿರೋ ಅಂಥವ್ರೆ, ನಾನು ಹಾಗಾಗಿ ಎಲ್ಲರನ್ನೂ ಪ್ರೀತಿಸ್ತೀನಿ ಅಂತ ಒಂದು ಒಳ್ಳೆ ಮನಸ್ಸನ್ನ ಇಟ್ಕೊಂಡ್ಬಿಟ್ಟು ಜೀವನ ಮಾಡ್ತಾ ಹೋದರೆ ಏನಾಗುತ್ತೆ, ಪ್ರಪಂಚ ನಮಗೆ ಸುಂದರವಾಗೇ ಕಾಣಿಸುತ್ತೆ. ಇದನ್ನೇ ಎಲ್ಲ ಮಹಾತ್ಮರು ಮಾಡಿರೋವಂಥ ಕೆಲಸ. ಜೀಸಸ್ ಕೂಡ ಅದೇ ಹೇಳಿದ್ದು, ನಮ್ಮ vedanta ಗಳು ಅದನ್ನೇ ಹೇಳ್ತಾ ಇರೋದು. ಪ್ರತಿಯೊಬ್ಬರನ್ನೂ ಪ್ರೀತಿಸಿ, ಜಗತ್ತು ಸುಂದರವಾಗಿದೆ, ಈ ಜಗತ್ತನ್ನು ನೋಡೋದಕ್ಕೆ ಆ ಭಗವಂತ ನಿಮ್ಮನ್ನು ಕಳಿಸಿದಾನೆ, ಪ್ರೀತಿಯಿಂದ ನೋಡಿ ಖುಷಿಯಿಂದ ಬಾಳಿ ಅಂತ. ಇವಾಗ ಅರ್ಥ ಆಗಿರಬೇಕು, ನಮಗೆ ಕಷ್ಟ ಕೊಡ್ತಿರೋವಂಥ ಕಳ್ಳ ಬೇರೆ ಯಾರೂ ಅಲ್ಲ, ನಮ್ಮ ಜೀವನದಲ್ಲೇ ಆಗ್ತಾ ಇರೋವಂಥ ಎಲ್ಲ ಜವಾಬ್ದಾರಿ ಯಾರದ್ದು? ಸೊ ಹಾಗಾಗಿ ಸ್ನೇಹಿತರೆ, ಇವತ್ತಿಂದ ನಾವು ಜಗತ್ತನ್ನು ಯಾವ ರೀತಿ ನೋಡೋದಕ್ಕೆ ಶುರು ಮಾಡ್ತೀವೋ ನಿಮ್ಮ ನಾಳೆಯ ದಿನಗಳು ಅದೇ ರೀತಿಯೇ ಇರುತ್ತೆ. ಯಾಕೆಂತಂದರೆ ನಮ್ಮಲ್ಲಿರೋವಂಥ ಸಿನಿಮಾನೇ ನಾಳೆ ನಿಮಗೆ ಈ ಪರದೆ ಮೇಲೆ ಬರೋದು. ನಿಮ್ಮಲ್ಲೇನಾದರೂ ಪ್ರಶ್ನೆಗಳಿದ್ದರೆ ಅಥವಾ ಗೊಂದಲಗಳಿದ್ದರೆ ಕಮೆಂಟ್ ಮಾಡಿ, ಅಥವಾ ಈ ಚಾನಲ್ನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡೋ ಮುಖಾಂತರ ನಿಮ್ಮ ಕ್ವಶನ್ನ ಕೇಳ್ಬೋದು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.